ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಿಗಮವನ್ನು ತರಲು ಮತ್ಸ್ಯಾಕೃತಿಯ ತಾಳಿದೆ, ನಗವನೆತ್ತಿ ಕೂರ್ಮನೆಂಬ ಹೆಸರ ಧರಿಸಿದೆ. ನಿಗಮವನ್ನು ತರಲು ಮತ್ಸ್ಯಾಕೃತಿಯ ತಾಳಿದೆ, ನಗವನೆತ್ತಿ ಕೂರ್ಮನೆಂಬ ಹೆಸರ ಧರಿಸಿದೆ. ಜಗತಿಯನ್ನು ತರಲು ವರಾಹ ಮೂರ್ತಿ ಎನಿಸಿದೆ, ಮಗುವಿಗಾಗಿ ಘೋರಾಕೃತಿ ನರಮೃಗನು ಎನಿಸಿದೆ. ಮಗುವಿಗಾಗಿ ಘೋರಾಕೃತಿ ನರಮೃಗನು ಎನಿಸಿದೆ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ಹೆಡೆಮುರಿ ಕಟ್ಟಿ ದಾನವ ಕೊಟ್ಟ ಬಲಿಯ ಭಂಗಿಸಿದೆ, ಪಡೆದ ತಾಯಿಯ ಶಿರವ ಕಡಿದು ನ್ಯಾಯವೆನಿಸಿದೆ. ಹೆಡೆಮುರಿ ಕಟ್ಟಿ ದಾನವ ಕೊಟ್ಟ ಬಲಿಯ ಭಂಗಿಸಿದೆ, ಪಡೆದ ತಾಯಿಯ ಶಿರವ ಕಡಿದು ನ್ಯಾಯವೆನಿಸಿದೆ. ಮಡದಿಗಾಗಿ ಮರ್ಕಟರ ಹಿಂಡು ಕೂಡಿಸಿದೆ, ಮಡದಿಗಾಗಿ ಮರ್ಕಟರ ಹಿಂಡು ಕೂಡಿಸಿದೆ. ಕಡಲ ಕಟ್ಟಿ ಕಪಿಗಳಿಂದ ಧುರವ ಜಯಿಸಿದೆ, ಕಡಲ ಕಟ್ಟಿ ಕಪಿಗಳಿಂದ ಧುರವ ಜಯಿಸಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ಅಷ್ಟಮಿಯೊಳು ಅರ್ಧರಾತ್ರಿಯಲ್ಲಿ ಜನಿಸಿದೆ, ದುಷ್ಟ ಕಂಸನು ಹಾಕಿದ ಸೆರೆಯ ಬಾಗಿಲ ತೆಗೆಸಿದೆ. ಅಷ್ಟಮಿಯೊಳು ಅರ್ಧರಾತ್ರಿಯಲ್ಲಿ ಜನಿಸಿದೆ, ದುಷ್ಟ ಕಂಸನು ಹಾಕಿದ ಸೆರೆಯ ಬಾಗಿಲ ತೆಗೆಸಿದೆ. ತಟ್ಟನೆ ಗೋಕುಲದಲ್ಲಿ ಬಂದು ನೆಲೆಸಿದೆ, ತಟ್ಟನೆ ಗೋಕುಲದಲ್ಲಿ ಬಂದು ನೆಲೆಸಿದೆ. ಸೃಷ್ಟಿಸಿ ಚಂಡಿಕೆಯ ಖಳನ ಮುಂದೆ ನಿಲ್ಲಿಸಿದೆ, ಸೃಷ್ಟಿಸಿ ಚಂಡಿಕೆಯ ಖಳನ ಮುಂದೆ ನಿಲ್ಲಿಸಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ.
ತರುಣಿಯರ ವ್ರತವ ಕೆಡಿಸಿ ಬತ್ತಲೆ ನಿಲ್ಲಿಸಿದೆ, ತುರಗವೇರಿ ಕಲ್ಕಿಯಾಗಿ ಖಡ್ಗವ ಧರಿಸಿದೆ. ತರುಣಿಯರ ವ್ರತವ ಕೆಡಿಸಿ ಬತ್ತಲೆ ನಿಲ್ಲಿಸಿದೆ, ತುರಗವೇರಿ ಕಲ್ಕಿಯಾಗಿ ಖಡ್ಗವ ಧರಿಸಿದೆ. ಗುರು ಮಧ್ವರಾಯರಿಗೊಲಿದು ಉಡುಪಿಯಲ್ಲಿ ನೆಲೆಸಿದೆ, ಗುರು ಮಧ್ವರಾಯರಿಗೊಲಿದು ಉಡುಪಿಯಲ್ಲಿ ನೆಲೆಸಿದೆ. ವರದ ಪುರಂದರ ವಿಠಲನೆ ನಮಗೆ ಗತಿಯಾದೆ, ವರದ ಪುರಂದರ ವಿಠಲನೆ ನಮಗೆ ಗತಿಯಾದೆ. ನಗುವರಲು ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ, ನಗುವರಲ್ಲೋ ರಂಗಯ್ಯ, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು.